ಚಿಂತಾಮಣಿ ನಗರದ ಮದೀನಾ ಮಸೀದಿ Azam committee, S G M foundation charitable trust, Rotary club, anti corruption committee ವತಿಯಿಂದ ಇದೇ ತಿಂಗಳು ನವೆಂಬರ್ ಇಪ್ಪತ್ತೈದರಂದು ಉಚಿತ ಮೆಗಾ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ನಗರಸಭಾ ಸದಸ್ಯರಾದ ಮಹಮ್ಮದ್ ಶಫೀಕ್ ರವರು ಮಾಹಿತಿ ನೀಡಿದರು. ಇಂದು ಮದೀನಾ ಮಸೀದಿ ಅಜಾಂ ಮಸೀದಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಕುರಿತು ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಚಿಂತಾಮಣಿ ನಗರದ ಶ್ರೀನಿವಾಸಪುರ ರಸ್ತೆಯಲ್ಲಿರುವ ನಜೀಬ್ ಶಾದಿ ಮಹಲ್ನಲ್ಲಿ ಆಯೋಜಿಸಲಾಗಿದ್ದು, ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕ್ಯಾನ್ಸರ್, ಹೃದಯ, ನ್ಯೂರೋಸರ್ಜರಿ, ಅರಾಲಜಿ, ಕಿಡ್ನಿ, ಇಎನ್ಟಿ ಮತ್ತು ಕಣ್ಣು ಸೇರಿದಂತೆ ಇನ್ನು ವಿವಿಧ ರೀತಿಯ ಚೆಕಪ್ಗಳನ್ನು ನಡೆಸಲಾಗುವುದು. ಪ್ರತಿಯೊಬ್ಬರು ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಕೋರಿದ್ರು. ಈ ಸಂದರ್ಭದಲ್ಲಿ ಮಸೀದಿ ಅಧ್ಯಕ್ಷರಾದ ರಹೀಂ ಸಾಬ್, ಗುಲ್ಜರ್ ಸಾಬ್, ಆರಿಫ್ ಪಾಷಾ, ಮೌಲಾ ಖಾನ್, ಮೆಹಬೂಬ್ ಪಾಷಾ, ಸಮೀರ್ ಪಾಷಾ, ಜುನೇದುಲ್ಲಾ ಖಾನ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರಗಳು. ನಾಳೆ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಒಂಬತ್ತುವರೆಯಿಂದ ಬೆಳಗ್ಗೆ ಮಧ್ಯಾಹ್ನ ಎರಡು ಗಂಟೆವರೆಗೂ free health camp S J H foundation charitable ಟ್ರಸ್ಟಿಂದ ಮತ್ತು ನಮ್ಮ ಮದೀನಾ ಮಸೀದಿ ಆಜಮ್ ಕಮಿಟಿಯಿಂದ ಫ್ರೀ ಹೆಲ್ತ್ ಕ್ಯಾಂಪ್ ಆ ದಿನ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಸೋಮವಾರ. ದಯವಿಟ್ಟು ಎಲ್ಲರೂ ಈ ಸುವರ್ಣ ಅವಕಾಶವನ್ನು ಉಪಯೋಗಿಸ್ಕೊಂಡು ತಮ್ಮದೇನೇ ಹೆಲ್ತ್ ಸಮಸ್ಯೆ ಇದ್ದರೆ ಆ ವಿಚಾರವಾಗಿ ನೀವು ಫ್ರೀ ಹೆಲ್ತ್ ಚೆಕಪ್ ಮಾಡಿಸ್ಕೋಬೋದು. ತದನಂತರ ಏನನ್ನ ಆಪ್ರೇಷನ್ಸ್ ಇದ್ದರೆ ಏನು ವೈದೇಹಿ ಹಾಸ್ಪಿಟ್ಲ್ ಅವರಿಂದ ನೀವು ಆಪ್ರೇಷನ್ಸ್ ಕೂಡ ಸಹ ಮಾಡಿಸ್ಕೋಬೋದು. ನಿಮಗೆ ಜನರಲ್ ಮೆಡಿಸನು, ಕ್ಯಾನ್ಸರ್ ಆಗಲಿ, ಹಾರ್ಟು, ನ್ಯೂರೋ ಸರ್ಜರಿ, ಯೂರಾಲಜಿ ಅಂದರೆ ಕಿಡ್ನಿ ಸಮಸ್ಯೆ ಇರಲಿ, ಇ ಎನ್ ಟಿ ಅಂದರೆ ಕಿವಿ ಮೂಗು ಅಂಥದ್ದು, ಅಥವಾ ಕಣ್ಣದು ಪೇಡಿಯಾಟ್ರಿಕ್ ಅಂದರೆ ಮಕ್ಕಳದು, E C G, echo scanning etcetera ಎಲ್ಲ ಇಲ್ಲೇ ಮಾಡ್ತಾರೆ. ತದನಂತರ ಏನನ್ನ ಆಪ್ರೇಷನ್ಸ್ ಮಾಡಬೇಕಾದ್ರೆ ಅದು ವೈದೇಹಿ ಹಾಸ್ಪಿಟಲ್ ಏನು medical science and research centre ಇದೆ ವೈದೇಹಿದು, ಅಲ್ಲಿ ಹೋಗ್ಬಿಟ್ಟು ಮತ್ತೆ ಅಲ್ಲಿ ಚೆಕಪ್ ಮಾಡಿಸಿ ಅಲ್ಲಿ ಮಾಡಿಸ್ಕೋಬೋದು, ಉಚಿತವಾಗಿರ್ತದೆ. ಮತ್ತು ಅದೇನು ಇನ್ಶೂರೆನ್ಸ್ ಇದೆ, ಆಯುಷ್ಮಾನ್ ಭಾರತ್ ಅದರಿಂದ ಅವರು ಮಾಡಿಸ್ಕೊಡ್ತಾರೆ. ದಯವಿಟ್ಟು ಇಂಥ ಸುವರ್ಣ ಅವಕಾಶವನ್ನು ಉಪಯೋಗಿಸ್ಕೊಂಡು ತಮ್ಮೆಲ್ಲರ ಆಶೀರ್ವಾದ ಏನಿವತ್ತು S J H found foundation charitable trust ಇದೆ ಅವ್ರಿಗೂ ಮತ್ತು ನಮ್ಮ ಮದೀನಾ ಮಸ್ಜಿದ್ ಆಜಮ್ ಕಮಿಟಿಯವ್ರಿಗೆ ಆಶೀರ್ವಾದ ಮಾಡಬೇಕಂತ ನನ್ನ ಕಡೆಯಿಂದನೂ ನಿಮಗೆಲ್ಲ ವಿನಂತಿ ಮಾಡಿಕೊಂಡು, ಇಂಥ ಅವಕಾಶ ಮರಿಬೇಡ್ರಿ, ಉಪಯೋಗಿಸ್ಕೊಂಡು ಎಲ್ಲರೂ ಏನು.